ನೀವು ಒಳ್ಳೆಯವ್ರಿಯಾ? ನಮ್ಮೂರಲ್ಲೊಬ್ಬ ಒಳ್ಳೆ ಕಾಟಿ ಅಂತ ಹೋಯ್ತಿದ್ದ. ಅವ್ರ ಅಪ್ಪನ ಹೆಸರು ಹೆಬ್ಬಾವು ಅಂತ. ಬೆಂಗಳೂರಿಗೆ ಹೋಗುವಾಗ ಒಳ್ಳೆ ಹೆಗ್ಗಣ ಹೋದಂಗೆ ಹೋಗುನು. ಹಾ, ಇದು ನಾನು ಅಂತ ಇಲ್ಲ ಅಣ್ಣ. ಆಯ್ತು ಮಂಜಣ್ಣ, ಸುಮ್ಮನೆ ಹೋಗ್ಲಿ. ಬೆಂಗಳೂರಿಗೆ ಹೋದ್ರು. ಹೋಗುವಾಗ ಒಳ್ಳೆ ಹೆಗ್ಗಣ ಹೋದಂಗೆ ಹೋಗುನು, ಬರುವಾಗ ಒಳ್ಳೆ ಟಮಟೆ ಹಣ್ಣು ಬಂದಂಗೆ ಬರೋನು. ಏನು ಮಾಡ್ಬಿಡೋದು, ಈ ಬರುವಾಗ ಈ ಬೆಂಗಳೂರಿಗೆ ಹೋದ ಐಕ್ಳು ಸುಮ್ಮನೆ ಹೋಗೋದಿಲ್ಲ, ನೀವೆಲ್ಲ ಕನ್ನಡ. ಈ ಬೆಂಗಳೂರಿಗೆ ಹೋದ ಐಕ್ಳು ಈ ಮೆಜೆಸ್ಟಿಕ್ಕಲ್ಲಿ ಒಂದು ಪ್ಯಾಂಟ್ ತಗೊಳ್ಳೋದು, ಆ ಮಂಡಿ ತವೆಲ್ಲ ಅರ್ಧ ಹಾಕ್ಬಿಡೋದು, ಹಿಂದ್ಗಡೆ ತಿಗತ್ತವೆಲ್ಲ ಅರ್ಧ ಹಾಕ್ಬಿಡೋದು. ಏನು ಅದು ಒಳ್ಳೆ ಏನು ಈ ಬದದ ಗದ್ದೆಯಲ್ಲಿ ಗೊಂಬೆ ನಿಲ್ಲಿಸ್ತಾರಲ್ಲ ಹಂಗೆ ಬರ್ತವೆ ಹಂಗೆ ಐಕ್ಳು. ಈ ನಮ್ಮೂರಲ್ಲಿ ಒಳ್ಳೆ ಕಾಟಿ ಅನ್ನೋನು ಬರೋನು ಯಾವಾಗ್ಲೂ ಏನಾರ ಮಾತಾಡ್ಸ್ರೆ ಸಾಕು, ಏನ್ಲಾ ಒಳ್ಳೆ ಕಾಟಿ ಹೆಂಗಿದ್ದಿಲ್ಲ ಬೆಂಗಳೂರಲ್ಲಿ ಅಂದರೆ, ಏ ಮಚ್ಚಾ, ಏನು ತಮಿಳ್ನಾಡಲ್ಲಿ ಹುಟ್ಟು ಬೆಳೆದಿರೋ ನನಗೆ ಮಚಾನನು. ಹಂಗೆ ಒಂದು ಆಲೆ ಮನೇಲಿ ಒಬ್ಬ ಮಾದ ಅಂತ ನಂಜನಗೂಡು ಕಡೆ ಏನು ಕೆಲಸ ಮಾಡ್ಕೊಂಡಿದ್ದ. ಕೇಳಿಸ್ಕೊಳ್ಳಿ ಇತ್ತಾಗ ಒಂಚೂರು ದಯಮಾಡಿ, ಹಲೋ ಮಾತಾಡ್ಬೇಡಿ, ಕೇಳಿಸ್ಕೊಳ್ಳಿ. ಮಾದ ಅಂತ ಒಬ್ಬ ಕೆಲಸ ಮಾಡ್ಕೊಂಡು ನಿಂತಿದ್ದ. ಅವನದೇನು ಕೆಲಸ ಅಂದರೆ ಆಲೆ ಮನೇಲಿ ಉರಿ ಒಟ್ಟೋದು, ಉರಿ ಹಾಕೋದು, ಕಬ್ಬೆತ್ತು ಹಾಕೋದು, ಇದು ಮಾಡ್ತಿದ್ದ. ಅವ್ರ ಆಲೆ ಮನೆ ಓನರು ಯಾವಾಗಲೂ ಅವನಿಗೆ ಹುಳ್ಳಿಕಾಳು ಉಪ್ಪೆಸರು ಮುದ್ದೆ, ಹುಳ್ಳಿಕಾಳು ಉಪ್ಪೆಸರು ಮುದ್ದೆ ಇಷ್ಟೇ ಕೊಡ್ತಿದ್ದದ್ದು. ಈ ಒಳ್ಳೆ ಕಾಟಿ ಬಂದ ಬೆಲ್ಲ ತಿನ್ನೋಕೆ ಅಂತ, ಎಳೆ ಬೆಲ್ಲ ಕಬ್ಬಿಗೆ ಸುತ್ತ ತಿನ್ನೋಕೆ ಬಂದ. ಈ ಮಾದ ಇದ್ದವನು ಕೇಳ್ದ, ಒಳ್ಳೆ ಕಾಟಿ ಹೋಗುವಾಗ ಬೆಂಗಳೂರುಗೊಳ್ಳೆ ಹೆಗ್ಗಣ ಹೋದಂಗೆ ಹೋಯ್ತೀಯ, ಬರುವಾಗ ಒಳ್ಳೆ ಟಮಟೆ ಹಣ್ಣು ಬಂದಂಗೆ ಬತ್ತೀಯಲ್ಲ, ಏನ್ರ ತಿಂದರಿ ಅಂದವನೇ. ಇವನು ಅವನಿಗೆ ಏನು ಉಬ್ಬಿಸ್ಬೇಕು ಅಂತಲೋ ಸ್ಟೈಲ್ಗೋ, ನಾವು ಮಟನು ಚಿಕನೇ ತಿಂತೀವಿ ಕಣಣ್ಣ ಅಂದ್ಬಿಟ್ಟವನೆ. ಅಲ್ಲಿ ನೋಡಿದ್ರೆ ಯಾವುದೋ ಫುಟ್ಪಾತಲ್ಲಿ ಚಿತ್ರಾನ್ನ ತಿಂತ ನಿಂತಿರ್ತವೆ, ಮಟನು ಚಿಕನೇ ತಿಂತೀವಿ ಕಣಣ್ಣ ಅಂದ್ಬಿಟ್ಟವನಲ್ಲ. ಇವನಂದಲ್ಲೋ ಒಳ್ಳೆ ಕಾಟಿ, ನಾನು ಬಾಡ್ ತಿನ್ಬೇಕು ಅಂತ ಆಸೆ ಆಯ್ತದ ಕಲ, ನಮ್ಮ ಓನರು ಒಂದಿನ ಬಾಡ್ನ ಹೆಸ್ರು ಕೊಡೋದಿಲ್ಲ, ಬರೀ ಹುಳ್ಳಿಕಾಳು ಉಪ್ಪೆಸ್ರು ಕಲ. ಒಂದು ಕೆಲಸ ಮಾಡು, ಬಂದ್ಬಿಡು ಬೆಂಗಳೂರಿಗೆ ನೀನು, ತಗೋ ಅಡ್ರೆಸ್ ಅಂತ ಕೊಟ್ಬಿಟ್ಟು ಒಳ್ಳೆ ಕಾಟಿ ಹೊಂಟೋದ. ಇವನು ಭಾನುವಾರ ಬತ್ತು ಆಲೆ ಮನೆ ಓನರ್ ತಾವು 5,000 ರೂಪಾಯಿ ದುಡ್ಡು ಇಸ್ಕೊಂಡು ಒಂದು ಹಳೆ ಪ್ಯಾಂಟ್ನು ಇಟ್ಕೊಂಡು ಒಂದು ಹಳೆ ಬ್ಯಾಗ್ನು ಕೈಲಿ ಹಿಡ್ಕೊಂಡಿದ್ದೆ ಬೆಂಗಳೂರಿಗೆ ಹೊಂಟೋದ. ಬಸ್ ಹತ್ತಿ ಹೋಗಿ ಮೆಜೆಸ್ಟಿಕ್ಕಲ್ಲಿ ಹೋಗಿ ನೋಡ್ತಾನೆ, ಆ ಒಳ್ಳೆ ಕಾಟಿ ಕೊಟ್ಟಿದ್ನಲ್ಲ ಅಡ್ರೆಸ್ ಮರ್ತ್ಕೊ ಹೊಂಟೋಗವನೆ. ಮಡ್ಗಪ್ಪ ಅಡ್ರೆಸ್ಸ ಮರ್ತ್ಕೊ ಹೊಂಟೋಗವನೆ. ಏನು ಮಾಡೋದು, ಅತ್ತಾಗೂ ನೋಡ್ದ ಇತ್ತಾಗೂ ನೋಡ್ದ. ಅಲ್ಲಿ ಆನಂದರಾವ್ ಸರ್ಕಲಲ್ಲಿ ಸಿಟಿಡಲ್ ಅಂತ ಒಂದು ಹೋಟ್ಲಿತ್ತು, ಊಟ ತಯಾರಾಗಿದೆ ಅಂತ ಬರ್ದಿದ್ರಲ್ಲ, ಒಳಕ್ಕೆ ಹೋಗಿ ಕೂತ್ಕೊಬಿಟ್ಟ, ಸರಿಯಾದ ಊಟ ಸಿಗ್ತದೆ ಅಂದ್ಬಿಟ್ಟು. ಆ ಟೇಬಲ್ ಮೇಲೆ ತಿಂಡಿ ಲಿಷ್ಟ ಬರ್ದು ಮಡ್ಗವ್ರು, ಏನ್ಗೆ ಓದಕ್ಕೆ ಬರೀಕ್ ಬರಲ್ದು. ಈ ನಮ್ಮಂಥ ಅವಿದ್ಯಾವಂತರು ಹೋದ್ರೆ ಹೋಟ್ಲಲ್ಲಿ ಇಂಗ್ಲೀಷಲ್ಲಿ ಬರ್ದು ಮಡಗಿರ್ತಾರಲ್ಲ, ನಾವೇನು ನೋಡ್ತೀವಿ ಹೇಳಿ? ಏನು ನೋಡ್ತೀವಿ? ಹಾಂ, ಅಲ್ಲಿ ಅಣ್ಣ ಬಲಗಡೆ ದುಡ್ಡು ಎಷ್ಟದೆ ಅಂತ ನೋಡ್ತೀವಿ ನಾವು. ಅವನು ಹಂಗೆ ನೋಡ್ತಿದ್ದ. 60 ರೂಪಾಯಿಂದ ಯಾವುದೋ ಒಂದು ತಿಂಡಿ ಇತ್ತು, ಅದ್ರ ಮೇಲೆ ಬೆಟ್ಟ ಮಡಿಕ ಕೂತಿದ್ದ ಹಿಂಗೆ.
ಸಪ್ಲೈಯರ್ ಬಂದ, ಏನೇ ಬೇಕು ಅಂದ. ಮಡಗಿಲ್ವ ಬೆಟ್ಟ, ತಗಬರ ಬೋಳಿ ಮಗನೇ ಅಂದ ಅವನು. ಏನು ಆ ತಿಂಡಿ ಲೀಸ್ಟ್ನು ಎತ್ಕೊಂಡು ತಲೆಯಿಂದ ಕಾಲ್ಗಂಟ ನೋಡ್ಕೊಂಡು ನಾಲ್ಕು ಮುದ್ದೆನೂ ನಾಲ್ಕು ಕಪ್ ಉಪ್ಸಾರನು ತಂದು ಮಡ್ಗವನ ಅವನಲ್ಲಿ. ಅಯ್ಯೋ ಬಡ್ಡಿ ಐಕ್ಲಿಯ, ಊರಲ್ಲಿ ಉಂಡು ಉಂಡು ಸಾಕಾಗದ ಕಣ್ರೋ ಹುಳ್ಳಿಕಾಳು ಪೆಸ್ರು ಮುದ್ದೆಯ. ನಾನು ಇಲ್ಲಿ ಬಾಡ್ ತಿನ್ನುಮ ಅಂತ ಬಂದ್ರೆ ನೀವು ಮುದ್ದೆ ಕೊಟ್ಟಿದ್ದೀರಲ್ಲ ಅಂದ. ನೀನು ಮಡಗಿದ್ದೆ ಬೆಟ್ಟ, ಅದ್ರ ಮೇಲೆ ಕಣ ತಿಂದ್ಬಿಟ್ಟು ಎದ್ದೋಗು ಅಂದ ಅವನು. ಕಷ್ಟಪಟ್ಕೊಂಡು ನಾಲ್ಕು ಮುದ್ದೆನೂ ಉಂಡ. ಬಲ್ಚರ್ಗ್ ತಿರೀಕ ನೋಡ್ದ, ಏನೋ ಒಬ್ಬ ಉಂಡೆ ಕೋಳಿನ ಮಡಿಕೊಂಡು ರೆಕ್ರೆಕ್ಕನೆ ಇಸ್ಕ ತಿಂತ ಕೂತವನೆ, ಕೆಂಪು ಕೆಂಪಿಗೆ ಅದೇ, ಅದ್ರ ಹೆಸ್ರೇನೋ ಕಾಣಲ್ಲ ಹಾಳಾದದ್ದು ಏಳಮ್ಮ ಅಂದ್ರೆ ಅಂದ್ಬಿಟ್ಟು ಇವ್ನು ತಲೆ ಕೆರ್ಕ ನಿಂತಿದ್ದ. ಕೋಳಿ ತಿಂದಾಯ್ತು. ಪಕ್ಕದಲ್ಲಿದ್ದವನು ಆ ಸಪ್ಲೈಯರ್ ಬಂದು ಕೇಳ್ದ, ಸರ್ ಏನು ಬೇಕು ಸರ್ ಇನ್ ತಿರ್ಗಾ ಅಂದ. ಅವನು ಒನ್ ಮೋರ್ ರಿಪೀಟ್ ಕೊಡಿ ಅಂದ. ರಿಪೀಟು ಅಂದ್ರೆ ಇನ್ನೊಂದು ಸಾರಿ ಕೊಡಿ ಅಂತ. ಇವನಿಗೆ ಅನಿಸ್ಬಿಡ್ತು, ಬಡ್ಡಿ ಐಕ್ಲಿ, ಕೋಳಿಗೆ ರಿಪೀಟು ಅಂತ ಹೆಸರು ಮಡಿಕೊಂಡಿದ್ದಾರಿಯಾ, ಬಾ ನನ್ನ ದಂಡಕ್ಕೆ ನಾನು ಅದನ್ನೇ ಹೇಳ್ತೀನಿ ಅಂತ ಕಾಯ್ಕ ಕೂತಿದ್ದ. ನಾಲ್ಕು ಮುದ್ದೆ ಉಂಡುಬಿಟ್ಟು ಬಂದ ಸಪ್ಲೈಯರು, ಏನೇ ಬೇಕು ಅಂದ. ನನಗೂ ರಿಪೀಟ್ ಕೊಡಿ ಅಂದ. ತಿರ್ಗಾ ನಾಲ್ಕು ಮುದ್ದೆನೂ ನಾಲ್ಕು ಕಪ್ ಉಪ್ಸಾರನು ತಂದು ಮಡಗವ್ರೆ. ಅಯ್ಯೋ ಬಡ್ಡಿ ಐಕ್ಲಿ, ಅವನಿಗೆ ರಿಪೀಟು ಅಂದ್ರೆ ಕೋಳಿ ಕೊಡ್ತೀರಿ, ನನಗೆ ರಿಪೀಟು ಅಂದ್ರೆ ಮುದ್ದೆ ಕೊಡ್ತೀರಲ್ಲೋ. ಹಾಗೇನಾಗೋದೆ, ನಮ್ಮ ಮಂಜಣ್ಣಂತನೂ ಹೇಳ್ ಕಳಿಸ್ಬಿಟ್ಟಾರೆ, ಬೆಂಗ್ಳೂರಿಗೆ ಹೋಗಿದೆಯಲ್ಲ, 3000 ರೂಪಾಯಿ ಕೊಟ್ಟರೆ ಏರೋಪ್ಲೇನಲ್ಲಿ ಒಂದು ರೌಂಡ ತಿರುಗಾಡಿಸ್ಬಿಟ್ಬಿಡ್ತಾರೆ ಕಲ, ಜೀವನದಲ್ಲಿ ಅದೊಂದು ಸರ್ ನೋಡ್ಕೊ ಬಂದ್ಬಿಡ್ಲಾ ಅಂತ ಹೇಳಿ ಕಳಿಸ್ಬಿಟ್ಟವ್ರೆ. ಇವನೇನು ಮಾಡ್ದ, ಅಣ್ಣ ಹೇಳಿದ ಮಾತು ಕಟ್ಕೊಂಡಿದ್ದೆ ಹೋದ. ಆಮೇಲೆ ಅಣ್ಣ ಇನ್ನೊಂದು ಮಾತು ಹೇಳಿದ್ದ, ನೀನು ಏರೋಪ್ಲೇನ್ ಒಳಗೆ ಕತ್ಬಿಟ್ಟು ಕಿಟಕಿಗೆ ತಲೆ ಹಾಕ್ಬಿಟ್ಟು ಬಗ್ಗಿ ನೋಡು, ಏನು ಜನ ಎಲ್ಲ ಇರ್ಬೇಕಣ್ಣಂಗೆ ಕಾಣ್ತಾರೆ ಅಂತ ಹೇಳಿ ಕಳಿಸ್ಬಿಟ್ಟನ್ ಮಂಜಣ್ಣ. ಅವನು ಹಂಗೆ ಟಿಕೆಟ ತಕೋದ್ದೆ ಮೋನಣ್ಣ, ಏನು ಒಳಗೆ ಕೂತ್ಕೊಂಡು ಕಿಟಕಿ ಸೈಡ್ ಸೀಟ್ ಸಿಕ್ಬಿಟ್ಟದೆ, ಏನು ಕಿಟಕಿ ತಲೆ ಹಾಕ್ಬಿಟ್ಟು ಬಗ್ ನೋಡ್ತಾನೆ, ಜನ ಎಲ್ಲ ಇರ್ಬೇಕಣ್ಣಂಗೆ ಕಾಣ್ತಾವ್ರೆ. ಕುಣಿಗ್ ಶುರು ಮಾಡ್ಬಿಟ್ಟ, ಮಂಜಣ್ಣ ಹೇಳಿದ್ದಂಗೆ ಇರ್ಬೇಕಣ್ಣಂಗೆ ಕಾಣ್ತಾವ್ರೆ, ಇರ್ಬೇಕಣ್ಣಂಗೆ ಕಾಣ್ತಾವ್ರೆ ಅಂತ. ಆ ವಿಮಾನ ಬಿಡ್ತಿದ್ನಲ್ಲ ಡ್ರೈವರ್ ಬಂದು ದುಕ್ನು ಅದ ಒಂದೇಟ ಹಂಗೆ. ಅಯ್ಯಪ್ಪ ಹೆಂಗ್ ಬಡತ್ತದೆ, ನಿಜವಾಗ್ಲೂ ಇರ್ವೇನಕ್ಕನೋ, ಇನ್ನೂ ಏರೋಪ್ಲೇನೇ ಮ್ಯಾಕ್ ಹೋಗಿಲ್ಲ ಅಂದ ಅವನು. ಏರೋಪ್ಲೇನು ಟೇಕ್ ಆಫ್ ಆಯಿತು. ಎಂಟು ಮುದ್ದೆ ಉಂಡಿರೋದಕ್ಕೂ ಅದಕ್ಕೂ ಏನು ಮತ್ನಂಗೆ ನಿದ್ದು ಬಂದ್ಬಿಡ್ತು ಇವನಿಗೆ. ಗಗನ ಸಖಿಯರು ಅಂತ ಒಂದು 20 ವರ್ಷ 25 ವರ್ಷದ ಹೆಣ್ಮಕ್ಳು ಸುಂದರವಾಗಿರೋರು ಇಟ್ಕೊಂಡಿರ್ತಾರಲ್ಲಿ ತಿಂಡಿ ತೀರ್ಥ ಕೊಡೋಕೆ ವಿಮಾನದೊಳಗೆ. ಒಂದು ಹುಡುಗಿ ಬಂದ್ಬಿಟ್ಟು ಮಲಗಿದ್ನಲ್ಲಿ ಇವನು, ಯಜಮಾನ್ರೆ ಎದ್ದೇಳಿ ಪೆಪ್ಸಿ ಕುಡ್ರಿ ಅಂದವನೆ. ಅವನು ಕಣ್ಣ ಬಿಟ್ಟು ನೋಡ್ದ, ಆಕಾಶದ ಮೇಲೆ ಇಂಥ ಹೆಣ್ಣೈಕ್ಳು ಬಂದವಲ್ಲ, I love you ಕಣ್ರಿ ಅಂದ್ಬಿಟ್ಟವನೆ. ಅಯ್ಯ ಬಡತ್ತದ್ದೆ, ನಾಳೆಕ ನಾಳಿದ ಸಾಯುವಂಗಿದ್ದೆ, I love you ಅಂತ ಇದೆಯಲ್ಲ. ಅವಳು ಅಂದ್ಬಿಟ್ಲು, I too love you ಕಣ್ರಿ ಅಂದ್ಲು. ಇವನ್ಗೆ ಹತ್ಬಿಡ್ತು ಕೋಪ. ಅಯ್ಯೋ ಬಡ್ಡಿ, ನಾನು ಒಂದು ಲವ್ ಹೇಳಿದ್ರೆ ನೀ ಟೂ ಲವ್ ಹೇಳ್ತಾ ಇದೀಯಾ, ನಿನಗಿಂತ ನಾನೇನು ಕಮ್ಮಿ? I three love you, I four love you, I six love you, 100 love you ಅನ್ಕೊ ಹೊಟ್ಟೋಗವ್ ನೀವು. ಏನು ಒಳಗಡೆ ಏರೋಪ್ಲೇನಲ್ಲಿ ಕೂತಿದ್ದವರೆಲ್ಲ ಹಿಡ್ಕೊಂಡು ಚೆನ್ನಾಗಿ ದೂಬ್ಸಿಟ್ಬಿಟ್ರೆ ಹಂಗೆ. ಏಟು ಯಾವಾಗ ಬೀಳ್ತೋ, ಇಲ್ಲಿ ಎಂಟು ಮುದ್ದೆ ಉಂಡಿರೋದಕ್ಕೂ ಅಲ್ಲಿ ಏಟು ಬೀಳ್ತಾ ಇರೋದಕ್ಕೂ ಇವ್ನಿಗೆ ಏಳಕ್ಕೆ ಹೋಗಕ್ಕೆ ಅರ್ಜೆಂಟ್ ಆಗ್ಬಿಟ್ಟದೆ.
ಎಲ್ಲ ಜಾಗನೂ ನೋಡ್ಕೊಂಡವನೇ ಏರೋಪ್ಲೇನ್ ಒಳಗೆ ಹೋಗೋಕೆ, ಎರಡಕ್ಕೆ ಹೋಗೋ ಜಾಗನೇ ನೋಡ್ಕೊಂಡಿಲ್ಲ ಇವನು. ಎತಗರ್ ಇರ್ಲಿ ಅಂತ ಒಂದು ಹಳೆ ಬ್ಯಾಗ್ ತಕ ಹೋಗಿದ್ನಲ್ಲ, ಹಿಂದಕ್ಕೆ ತಿರುಗಿ ನೋಡ್ದ, ಸೀಟು ಖಾಲಿಯಾಗಿದ್ದು. ಓದದ್ದೆ ಸೀಟಿನ ಮರೇಲಿ ಬ್ಯಾಗ್ ಒಳಗೆ ಹೋಗ್ಬಿಟ್ಟು ಗಂಟು ಕಟ್ಕ ಕೂತ್ಬಿಟ್ಟನ್ ಭದ್ರಾಗಿ ಹಿಂದಿನ ಸೀಟಲ್ಲಿ. ಎಲ್ಲಾರ ಏರೋಪ್ಲೇನ್ ನಿಲ್ಸುತ್ತಾವು ಎಸ್ದು ಬಿಡುಮ ಅಂತ ಇವನು. ಕಸ್ಟಮರ್ನವ್ರು ಫೋನ್ ಮಾಡ್ಬಿಟ್ರು, ಅಲ್ಲಿ ಹೋಯ್ತಾರು ಏರೋಪ್ಲೇನಲ್ಲಿ 3 ಕೆಜಿ ಚಿನ್ನ ಸ್ಮಗ್ಲಿಂಗ್ ಹೋಯ್ತದೆ, ಮೊದಲು ಹಿಡ್ದಾಕಿ ಅಂತ. ಓಹೋ, ಪೊಲೀಸ್ನವ್ರಂದ್ರು ಇನ್ಕ್ರಿಮೆಂಟು ಪ್ರಮೋಷನ್ ಗ್ಯಾರಂಟಿ ನಮಗೆ. ಹೋಯ್ತಾರು ಏರೋಪ್ಲೇನ್ ಅಟ್ಟಾಡ್ಸ್ಕೊಂಡು ಹೋದದ್ದೆ, ಯಾರು ಇಳಿಬೇಡಿ, ಯಾರು ಇಳಿಬೇಡಿ, ನಾವು ಒಂದ್ ಕಡೆಯಿಂದ ಚೆಕ್ ಮಾಡ್ಕೊ ಬಂದಿದ್ದೀವಿ ಚಿನ್ನವ ಅಂತ ಒಂದ್ ಕಡೆಯಿಂದ ಚೆಕ್ ಮಾಡ್ಕೊ ಹೋಯ್ತಾರೆ, ಒಬ್ರು ತಾವು ಇಲ್ಲ. ಹಿಂದ್ಗಡೆ ಮಾದ ಭದ್ರಗ್ ಹಿಡ್ಕ ಕೂತಾನೆ ಗಂಟ. ಪೊಲೀಸ್ನವ್ರು ಅಂದ್ರು, ನೋಡಲ್ಲ ಕಳ್ಳ ಅಂದ್ರೆ ಹಿಂಗಿರ್ಬೇಕು, ರಾಜಾರೋಷವಾಗಿ ಚಿನ್ನದ ಗಂಟ ಹೆಂಗಿಡ್ಕ ಕೂತಿದ್ದನೋ, ತಕಬರ್ಲ ತಕಡಿ ಅಂತ ಅಂದವ್ರೆ ಪೊಲೀಸ್ನವ್ರಿಗೆ. ತಕಡಿ ತಗೊಂಡೋಗ ಮಾದಂಚೆ ಮುಂಚರಕ್ ಮಡ್ಗವ್ರೆ, ಮಡ್ಗಯ್ಯ ಗಂಟ ಅಂದವ್ರೆ. ಗಂಟ ಮಡ್ಗವನೆ ಮಾದ, ಕರೆಕ್ಟಾಗಿ 2 ಕೆಜಿ ಬಂದದೆ. ಪೊಲೀಸ್ನವ್ರಂದ್ರು, ಎಲ್ಲ ಇನ್ನೊಂದು ಕೆಜಿ ಅಂದರು. ಇನ್ನೊಂದು ಕೆಜಿ ನಂತಾವ್ ಇದ್ದದ್ದೇ ಅಷ್ಟು ಸ್ವಾಮಿ ಅಂದ. ಏ ಅಲ್ಲಿ ಪೊಲೀಸ್ನವ್ರು 3 ಕೆಜಿ ಅಂತ ಹೇಳ್ ಕಳ್ಸವ್ರೆ, ನೀ 2 ಕೆಜಿ ಮಡಿಕ ಆಟ ಆಡ್ತಿದೀಯ, ಇನ್ನೊಂದು ಕೆಜಿ ಎಲ್ಲ ಔಷಧಿ ಹೇಳು ಅಂತ ಕಪಾಲ್ಕೆ ರಪ್ ನೋಡಿದ್ರು. ನನ್ನ ತಾಯಣಗೂ ಅಮುಕದ್ದು ಅಷ್ಟೇ ಸಹ ಬಂದದ್ದು ಅಷ್ಟೇ ಎಂದ ಇವನು. ಎಳ್ಕೊಂಡ್ರಲ್ಲ ಇವನ್ನ ಅಂದ್ಬಿಟ್ಟು ಎಳ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ವಾಡ್ದು ಹಣ್ಗಾಯಿ ನೀರ್ಗಾಯಿ ಮಾಡಿ ಊರಿಗೆ ಕಳಿಸಿದ್ರಂತೆ. ಹೆಂಗಪ್ಪ ಇತ್ತು ಏರೋಪ್ಲೇನ್ ಪ್ರಯಾಣ ಅಂದ್ರಂತೆ. ಅಪ್ಪ, ಏರೋಪ್ಲೇನ್ ಒಳಗೆ ಏನಾರ ಹೋಗೋದೇ ಆದರೆ 3-3 ಕೆಜಿ ಹೋಗುವಷ್ಟು ಉಣ್ಕೊಂಡು ಹೋಗ್ರಲ್ಲ, ಇಲ್ಲಾಂದ್ರೆ ಬೂಡ್ಸನ್ ಕಾಲಲ್ಲಿ ಒದಿತಾರೆ ಪೊಲೀಸ್ನವ್ರು ಅಂತಿದ್ನಂತ. ಅದಕ್ಕೆ ದೇಶ ಸುತ್ತಬೇಕು, ಕೋಶ ಓದಬೇಕು. ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದೀರಿ. ಒಂದ್ಸರಿ ಇವನ್ನ ಅಶೋಕ ಹೋಟ್ಲು ಕರ್ಕೊಂಡೋಗಿದ್ದೆ. ಈ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಶೌಚಾಲಯ ಅನ್ನೋದಕ್ಕೆ ಏನು ಬರ್ದಿರ್ತಾರೆ ಹೇಳಿ? ರೆಸ್ಟ್ ರೂಮ್ ಅಂತ ಬರ್ದಿರ್ತಾರೆ. ಇವನು ಇದಕ್ಕೋಗ್ಬೇಕು ಇದಕ್ಕೋಗ್ಬೇಕು ಅಂದ. ಲವ್ ಮಂಗ್ಬಿಟ್ಟದ ಅಲ್ಲಿ ಕಾಣ್ತಲ್ಲ ಹೋಗು ಅಂತ ಕಳಿಸ್ದೆ. ಅರ್ಧ ಗಂಟೆ ಆಯಿತು, ಮುಕ್ಕಾಲು ಗಂಟೆ ಆಯಿತು, ಸಿದ್ದರಾಮಯ್ಯನವ್ರ ಪ್ರೋಗ್ರಾಮು, ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕು, ಇವನು ಹೋದವನು ಬರಲೇ ಇಲ್ಲ. ನಾನು ಏನು ಮಾಡೋಣ ಅಂತ ಒಳಕ್ಕೆ ಹೋಗಿ ನೋಡಿದ್ರೆ ಸಾಲ ಹಾಸ್ಕ ಮನ್ಗವನು ಒಳಗೆ ಬಾತ್ರೂಮಲ್ಲಿ. ಇದ್ಯಾಕೆ ಹೆಂಗೆ ಮನಗಿದಿ ಅಂದರೆ ರೆಸ್ಟ್ ರೂಮಲ್ಲಿ ರೆಸ್ಟ್ ತಗೋತಾವನಿ ಅಂತ. ಏಯ್ ಆ ಒಳಗಡೆ ಹೋಗು, ಒಂದು ಬೋಸಿ ಹೆಂಗದೆ ಬೆಳ್ಳಗೆ, ಅದು ಎತ್ಬಿಟ್ಟು ಕುರ್ಚಿ ಮೇಲೆ ಕುತ್ಕೊಂಡು ಹೋಗ್ಬಿಟ್ಪಲ್ಲ ನೀನು ಕೆಲಸ ಮುಗಿಸ್ಕೊಂಡು ಒಂದೇ. ಅಲ್ಲಿಗೆ ಹೋಗ್ಬಿಟ್ಟು ಏನವನು ಏನು ಮಾಡವನೆ, ಈ ಬಾತ್ರೂಮ್ ಇದೆ, ಈ ವೆಸ್ಟರ್ನ್ ಟಾಯ್ಲೆಟ್ ಅದಲ್ಲ, ಅಲ್ಲಿಗೆ ಹೋಗಿಲ್ಲ ಇವನು, ಇಂಡಿಯನ್ ಟಾಯ್ಲೆಟ್ ಹೊಂಟೋಗ್ಬಿಟ್ಟವನೆ. ಇಂಡಿಯನ್ ಟಾಯ್ಲೆಟಲ್ಲಿ ಆ ಕಡೆ ಈ ಕಡೆ ಪಾದ ಹೆಂಗೆ ಕಂಡವ ಹೇಳಿ? ದೇವಸ್ಥಾನದಲ್ಲಿ ಪಾದ ಮಡಗಿರ್ತಲ್ಲ ಹಂಗೆ ಕಾಣೋದಿಲ್ವಾ? ಇವನೇನು ಮಾಡ್ತಾನೆ, ಏನು ಅಡ್ಡ ಬೀಳ್ತಾನೆ ಕೈ ಮುಗಿತಾನೆ, ಅಡ್ಡ ಬೀಳ್ತಾನೆ ಕೈ ಮುಗಿತಾನೆ. ಯಾರೆಲ್ಲ ದೇವ್ರ ಪಾದ ತಂದು ಇಲ್ಲಿ ಮಡ್ಗವ್ರಲ್ಲ ಅನ್ನೋದ ಇವನು. ಆಮೇಲೆ ಇದೆಲ್ಲ ಕಣಪ್ಪ ಅಲ್ಲಿ ಹೋಗು ಕುರ್ಚಿ ಹಂಗೆ ಕುತ್ಕೊಂಡು ಹೋಗು ಅಂತ ಈ ವೆಸ್ಟರ್ನ್ ಟಾಯ್ಲೆಟ್ ಕಳಿಸಿದ್ರೆ, ಓ ಇದ್ರಲ್ಲಿ ಹೆಂಗೆ ಹೋಗಕ್ಕಾದ ನಂಗೆ ಬಂದದ್ದು ನನಗೆ ಮ್ಯಾಕ್ ಹತ್ತೀನಿ ಅಂದ್ಬಿಟ್ಟು ಎರಡು ಕಾಲ್ನ ಮ್ಯಾಕ್ ಹತ್ ಮಡ್ಗವ್ನೆ. ಕಮಾಡು ಢಮ್ ಅನ್ ಬಿದ್ದೋಗದ ಹಂಗೆ ಅತ್ತಾಗೆ. 8,000 ರೂಪಾಯಿ ದಂಡ ಕಟ್ಬಿಟ್ಟು ಬಂದ ಈಚೆಗೆ.
ಹಾಂ, ಎಲ್ಲ ಗೊತ್ತು ನಿನಗೆ. ಅಂಗನವಾಡಿ ಭಾಗ್ಯಮ್ಮ ಕಾಯ್ತಾ ಇದ್ದಾಳಂತ ಹೋಗು. ತಮಾಷೆಗೆ ಹೇಳದ್ದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಎಂಬುದಾಗಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನೋಡಿ, ಈ ರೀತಿ ನಗ್ತಾ ಇದ್ರೆ ನಮ್ಮ ಸಾಕಮ್ಮನವ್ರು ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ದೇವ್ರ ಬಳಿಗೆ ಹೋಗಿ ನಿಮ್ಮ ಆರೋಗ್ಯವನ್ನು ಹೆಚ್ಚು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಮತ್ತೊಂದು ಗೀತೆಯನ್ನು ಕೇಳೋಣ. ನಾಲ್ಕು ಜನರ.